ಒಳ್ಳೆ ದರ್ಶನ ಒಳ್ಳೆ ಚೆನ್ನಾಗಾಯ್ತು ಕನಕ ಮಾತ್ರ. ಕಣೆ ಏನ್ ಪರ್ಸೆಣೆ ಅದು, ಏನ್ ಜನ ಯಪ್ಪ ಹೋಗತ್ತಾಗೆ ಆ ನನ್ನ ಅಪ್ಪನ ದರ್ಶನಕ್ಕೆ. ಅದೇನ್ ಜನ, ಅದು ಎಲ್ಲಿನ ಜನ ಬಂದವರು. ಹೆಂಗೋ ಅಚ್ಚುಕಟ್ಟಾಗಿ ಆಯ್ತು ಕಣವ. ಏನು ಒಳಗೆ ಸೇರ್ಕೊಂಡು ಈಚೆಗೆ ಕಡಿತಲ್ವಲ್ಲ ಲಕ್ಷ್ಮಿ, ಮುದ್ಲಕ್ಷ್ಮಿ. ಓ ಎಷ್ಟೊತ್ತಲ್ಲಿ ಬಂದ್ರಿ? ಅಲಕಲೆ ಕದನು ತೆಗೆದು ಬಿಟ್ಬಿಟ್ಟು ನೀವು ಒಳಗೆ ಸೇರ್ಕೊಂಡು ಏನ್ ಮಾಡ್ತಾ ಇದೀರಿ? ನಾಯಿ ಪಾಯಿ ನುಗ್ಗುರು ಏನ್ ಮಾಡೋದು? ಏನಾರು ಅಡುಗೆ ಮಾಡ್ತಿದ್ದೆ. ಮುದ್ಲಕ್ಷ್ಮಿನುವೇ ಪುಟ್ಟಿನೂ ಇಲ್ಲೇ ಕೂತ್ಕೊಂಡಿದ್ರು, ಅದು ಎಲ್ಲೋದ್ರ ಕಣೆ. ಎಲ್ಲೋ ಇದ್ದಾರೇನೋ ಹಾಕು. ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ ಕಣತೆ. ಇನ್ನೇನವ? ಅಯ್ಯೋ ನನಗೆ ಹೋಗೋದು ಹೋಗ್ಬಿಟ್ಟು ನಿಮ್ ಬಿಟ್ಬಿಟ್ಟು ಓಸಿ ಎದ್ರಕ್ಕಾಗ್ಲಿಲ್ಲ. ರಾತ್ರೊತ್ತು ಸೋಮಪ್ಪ ಕರಿಯಯ್ಯ ಎಲ್ಲ ಇಲ್ಲೇ ಮನೆ ಕತ್ತಿದ್ರ. ಹ್ಞೂ ಒಂದ್ ದಿವಸ ಅಷ್ಟೇ, ನೀವು ಹೋದ್ ದಿವಸ ಅಷ್ಟೇ ಸೋಮಣ್ಣ ಬರ್ಲಿಲ್ಲ, ಇನ್ನು ಬಾಕಿ ದಿವಸ ಎಲ್ಲ ಬಂದ್ರು ಕಣತೆ. ಮತ್ತೆ ದರ್ಶನ ಆಯ್ತಾ? ಕಣವ ಆಯ್ತು ಕಣವ. ಅಯ್ಯೋ ಅಪ್ಪ ನನ್ನ ಅಪ್ಪನ ದರ್ಶನ ಮಾಡ್ಕೊಂಡು ಬಂದು ಕಣವ. ಹೆಂಗೋ ನೆಮ್ಮದಿ ಆಯ್ತು ಮನ್ಸಿಗೆ. ಏನು ಎಂತ ಅನ್ಕೊಂಡು ಗಾಬರಿ ಆಗೋಗಿತ್ತು ನನಗಂತೂ. ಇಲ್ಲಿ ಬೇರೆ ಬಿಟ್ಟು ಹೊಂಟೋಗಿದ್ನಲ್ಲ ನಿಮ್ಮನ್ನ. ಅಯ್ಯೋ ಹೆಂಗ್ ಮಾಡ್ಕೊಂಡಿದ್ದಾವ ಏನೋ ಎಂತ ಅನ್ಕೊಂಡು ಒಸಿ ಯೋಚನೆ ಆಗಿತ್ತಿಲ್ಲ ಕಣ ಲಕ್ಷ್ಮಿ. ಈಗ ಸಮಾಧಾನ ಆಯ್ತು. ಏನಿಲ್ಲ ಕಣತೆ, ಪಾಪ ಸೋಮಪ್ಪನುವೇ ಇಲ್ಲೇ ಇರ್ತಿತ್ತು, ಬಂದು ಒತ್ಲಂತಾನೆ ಬಂದ್ಬಿಡೋರು ರಾತ್ರೊತ್ತು. ಏನಿಲ್ಲ, ಆರಾಮಾಗಿದ್ದಕ್ಕ ಸುಮ್ಕಿರಿ. ಅವ್ನು ಬಂದಿದ್ದವ ನಿನ್ ಗಂಡ? ಇಲ್ಲ ಕಣತೆ, ಅದೇ ಯಾವತ್ತು ಮಾವನ್ ಕೈ ಕೊಟ್ಟು ಹೋದ್ರಲ್ಲ ಆವತ್ತೇ ಬಂದಿದ್ದು, ಇನ್ನು ಇತ್ತಾಗ ಬಂದೇ ಇಲ್ಲ. ಮುಂಡೆ ಮಗ ಈ ಏನ್ ಹಿಂಗ ಆಡನವ. ಸುಮ್ನಿರೆ ಸುಮ್ನಿರ್ನೆ ತಲೆಗೆಡ್ಸ್ಕೊಬೇಡ ಮಗ, ಬತ್ತಾರ ಸುಮ್ಕಿರ್ನೆ, ಬರ್ದಾನೆ ಎಲ್ಗೋದನು. ನೀನ್ ನೋಡಕ್ಕೂ ಬಂದಿಲ್ಲ, ಬಂದೇ ಇಲ್ಲ ಕಣತೆ, ಅವತ್ತು ಬಂದು ಹೋದ್ರ ಅಷ್ಟೇ. ಆ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಲ್ಲಿ. ಆ ಮುಂಡೆದ್ಕೆ ಒಂಚೂರು ಬುದ್ಧಿ ಬರ್ಲಿ, ಪೆದ ಮುಂಡೆದ್ಕೆ ಆ ಭಗವಂತ ಒಳ್ಳೇದ್ ಮಾಡ್ತಾನೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ತಂದಾಗಿದ್ದೀರಾ? ಹ್ಞೂ ಹ್ಞೂ ನಾ ಚೆನ್ನಾಗಿ, ನೀವ್ ಹೆಂಗಿದ್ದೀರಾ? ಹ್ಞೂ ತಂದಾಗಿವಿ ಕಣೆ ದೊಡ್ಡವ. ದೇವ್ರ ನೋದ್ರ ಒಳ್ಳೇದ್ ಮಾಡ್ತೀನಿ ಅಂತ ಹೇಳ್ತಾ. ಹ್ಞೂ ದೇವ್ರು ಒಳ್ಳೇದ್ ಮಾಡ್ತದೆ, ಮಾಡ್ತೀನಿ ಅಂತೂ ನಂಗೂ ಗೊತ್ತು, ಒಳ್ಳೇದ್ ಮಾಡ್ತದೆ. ಅದಕ್ಕೆ ಒತ್ತೆಲಿ ಬುದ್ಧಿವಂತ ಮಗನೇ ಉತ್ತದು. ಹ್ಮ್ ಏನು ಹೊಸ್ದಾಗಿ ಹೇಳ್ತಾವಳಲ್ಲ, ಅದೇಂಗ್ ಗೊತ್ತು? ನೋಡ್ಕಲಿ ಬೇಕಾರೆ ಅದಕ್ಕೆ ಒತ್ತೆಲಿ ಬುದ್ಧಿವಂತ ಮಕ್ಕಳೇ ಉತ್ತದು, ಸರಿಯಾ? ನೋಡ್ಕಲಿ ನೀವೇ, ನಾನು ಏನಂದೆ ಅಂತ ಕೇಳಿ ಬೇಕಾರೆ ಆಮೇಲೆ. ಅದಕ್ಕೆ ಅಲ್ವಾ ನಾವು ದೇವ್ರ ದರ್ಶನಕ್ಕೆ ಹೋಗಿದ್ದು ಒಳ್ಳೇದಲ್ಲಿ ಅನ್ಬಿಟ್ಟು ಅದ್ನೇ ಬೇಕು ಕಣವ ನಮಗೂ. ದೊಡ್ಡವ ಪಾತಾದಾಗಿತ್ತದ ತಂದಿದ್ದೀರಾ ಇಲ್ವಾ? ತಂದಿವಿ ಕಣವ, ದೇವ್ರ ಮನೆ ಮಡಗಿವಿ. ನೀರು ಗೀರು ಉಯ್ಕೊಂಡು ಅಚ್ಚುಕಟ್ಟಾಗಿ ದೀಪ ಹಸ್ಬಿಟ್ಟು ಆಮೇಲೆ ಪ್ರಸಾದ ಬ್ಯಾಗ್ ಬಿಚ್ಚಬೇಕು, ಸರಿಯಾ? ಹಂಗಾರೆ ಈಗಲೇ ಉಯ್ಕ ಬಂದ್ಬಿಡ್ತೀನಿ ನೀರ. ಹ್ಞೂ ಆಯ್ತು ಹೋಗವ ಬಕಾಸುರಿ, ಉಯ್ಕೊಂಡ್ ತಿನ್ನೋಗು. ಸ್ನಾನ ಮಾಡ್ಬಿಟ್ಟು ದೀಪ ಹಸ್ಬಿಟ್ಟು ಆಮೇಲೆ ತಿನ್ಬೇಕು, ಸರಿಯಾ? ಸರಿ ಸರಿ ಆಯ್ತು. ಎಲ್ಲವ ಎಲ್ಲ ನಿನ್ ತಂಗಿ ಒಳಗವಳೆ? ಹ್ಞೂ ಸುಮ್ಕಿರು, ಇರ್ಲಿ ಸುಮ್ಕಿರು, ಇರ್ಸ್ಕೊ ಒಂದ್ ಎರಡು ತಿಂಗಳು ಇರ್ಲಂತ. ಅಯ್ಯೋ ಇಲ್ಲ ಹೋಯ್ತೀನಿ ಅಂತವಳ ಅಲೆಯ. ಹೋಯ್ತೀನಿ ಹತ್ತಿರ ಬರಗಂಟು ಇದ್ಬಿಟ್ಟು ಆಮೇಲೆ ಹೋಯ್ತೀನಿ ಅಂತಿದ್ಲು ಕಣತೆ. ಅಯ್ಯೋ ಯಾಕಂತ ಏನು ಇದ್ರ ಇರ್ಲಿ ಸುಮ್ಕಿರು, ಏನು ಉಣ್ಬಾರ್ದು ಅನ್ಕತಿದ್ಲತ್ತ. ಇರು ಅಂದ್ರೆ ಹೋಯ್ತೀನಿ ಹೋಯ್ತೀನಿ ಅಂತಾಳೆ. ಹೋಯ್ತಾ ಸುಮ್ಕಿರು, ಏನಾದ್ರು ಮಾಡಿ ಹೆಚ್ಚಕಟ್ಲೆಯ ಅಚ್ಚಕಟ್ಟಾಗ ಉಣ್ಬಿಟ್ಟು ತಿನ್ಬಿಟ್ಟು ಪಾಪ ಅಕ್ಕನ ಮನೆ ಅಂತ ಅತ್ತ ಸೇರಿಕಿಲ್ವಾ, ಉಣ್ಕೊಂಡ್ ತಿನ್ಕೊಂಡು ತಲಾಕ್ ಹೋಯ್ತದೆ ಸುಮ್ಕಿರವ.
ಲಕ್ಷ್ಮಿ ಲಕ್ಷ್ಮಿ,
ಓ ಹಾ ರೀ ಕೂತ್ಕೊಳ್ಳಿ.
ಅಯ್ಯೋ ತುಸ್ತಾಯ್ತದೆ, ಒಂಚೂರು ಊಟನಾರು ಇಕ್ಕೋದು.
ಯಾಕಪ್ಪ ನಳಪಾಕ ಇಳಿಸ್ತಿಲ್ಲ ನಿಮ್ ದೊಡವ?
ಅಯ್ಯೋ ತುಮ್ಮನೆ ಕುತ್ಕೊಂಡೆ ದೊಡ್ಡವ, ತುಮ್ಮನೆ ಕುತ್ಕೋ. ಅವಳು ಊಟಕ್ಕೆ ಬೆಂಕಿ ಕ ಊಟನೇ ಸರಿಯಾಗಿ ಮಾಡಕ್ಕೆ ಬರೋಕಿಲ್ಲ, ಏನೇನು ಇಕ್ಕಿ ಹೊಟ್ಟೆಲ್ಲ ಕೆಡ್ಸಿ ವಾತಾರಿಂದನೂ ಮೂವತ್ತು ಸತಿ ಬೇದಿ ಆಗದೆ.
ಓಹೋ ಏನ್ ಮಾಡಿದ್ಲು ನಿಮ್ ದೊಡವ ನಳಪಾಕ?
ಅಯ್ಯೋ ಒಂದೇನು ಮಾಡೋಕ್ಕೂ ಬರೋಕಿಲ್ಲ, ಏನೂ ಇಲ್ಲ, ಹೊಟ್ಟೆ ಹಸಿ ಸುಸ್ತಾಯ್ತಾ ಕೂತದೆ. ಲಕ್ಷ್ಮಿ ಒಂಚೂರು ಊಟ ಇಕ್ಕೋದು.
ಅದು ಊಟನೇ ಮಾಡಕ್ಕಿಲ್ಲ, ಇವ್ರ ಮನೆಗೆ ಬರಕ್ಕೂ ಇಲ್ಲ ಅನ್ಬಿಟ್ಟು ಹೋದಲ್ಲ.
ಮತ್ತೆ ಈಗ ಯಾಕೆ ಬಂದಿದಿ?
ಬರ್ಬೇದಾಗಿತ್ತಾ ನೋದು, ಅಪ್ರೂಪ್ತಂಗೆ ಮಗ ಬಂದಾನೆ ಅಂತ ಕೂತಿಪ್ಪದ್ದಾನೆ ಬಿಟ್ಟು ಹೆಂಗಂತೀಯೇ? ಬರ್ಬೇದಾಗಿತ್ತೇನೋ ನಾನು ಅಲ್ವಾ?
ಹಂಗಲ್ಲ ಕಲೆ, ಬರ್ಬೇಡ್ದು ಬರ್ಬೇಡ ಅಂತ ಅಂದ್ವಾ? ನೀನೇ ತಾನೇ ಟಿಕೆಟ್ ಹೋಗಿದ್ದು ನಮ್ಮ ದೊಡ್ಡಪ್ಪ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು.
ಅಯ್ಯೋ ಹೋಗವ, ಅವ್ರ ಮನೆ ಉಣ್ಣಕ್ಕೂ ಇಲ್ಲ ತಿನ್ನಕ್ಕೂ ಇಲ್ಲ ಏನೂ ಇಲ್ಲ ಕತೆ. ಹೋಗ್ಬಿಟ್ರೆ ಏನಿಲ್ಲ, ಉಣ್ಕಲದೇ ಆಗ್ತಾವು. ನಾನಿನ್ನು ಹೋಗಿಲ್ಲ ಕಣಪ್ಪ, ನಾನು ಇಲ್ಲೇ ಇರ್ತೀನಿ.
ಅದಕ್ಕೆ ತಾನೇ ನಿಮ್ಗೆ ಹೇಳಿದ್ದು ಇರಿ ಅಂದ್ಬಿಟ್ಟು ನೀವೇ ತಾನೇ ಹೋಗಿದ್ದು.
ಅಯ್ಯೋ ಆಮೇಲೆ ಮಾತಾಡೋಕ್ಕಾಯ್ತದೆ, ಮೊದಲು ಊಟ ಇಕ್ಲೆ.
ಇರಿ ಇರಿ ಮಾಡ್ತೀನಿ, ಹೆಸ್ರದೇ ಇಟ್ ಮಾಡ್ಕೊಟ್ಟನು. ಹೋಗವ ಉಯ್ ಕೊಡೋ ಒಂದ್ ಎರಡು ಮುದ್ದೆ ಇಟ್ಟ ಉಣ್ಕೊಳ್ಳಿ. ಹ್ಞೂ ಸರಿ ಅತ್ತೆ ಆಯ್ತು. ಹಂಗಲ್ಲ ಕಣಪ್ಪ, ಮತ್ತೆ ಇರ್ತೀನಿ ಅನ್ಕ ಹೋದಲ್ಲ. ನಮ್ಮ ದೊಡ್ಡವನ ಮನೆ ಚೆನ್ನಾಗಿ ಮಾಡ್ತಾಳೆ ಅಡ್ಗೆ, ನಡಪ ಕೀಳಿಸ್ತಾಳೆ, ವಡೆ ಒಬ್ಬಿಟ್ಟು ಬೇಕಾಗಿದ್ನೆ ಕೊಡ್ತಾಳೆ ಅಂತಂದಲ್ಲ.
ಗದವ ತುಮ್ಮನೆ ಕುತ್ಕೊಬಿಡ್ತರಿ ನೀನು, ನಂಗೆ ಕೋಪ ಹತ್ತದ್ರೆ ಆಮೇಲೆ ಹೇಳಿದ್ನೆ ಹೇಳ್ತಾಳೆ.
ಸುಮ್ಮನಿರ್ನೆ ಕತ್ತೆಗೆ ಮಗ, ಇನ್ನೆಲ್ಲೂ ಹೋಗ್ಬೇಡಕಲ್ಲ. ಯಾಕ್ಲೆ ಗಾಡಿ ನೀನು? ನಾನು ಯಾಕ್ಲೆ ಬರ್ಕೊಡೋಣ ಆಸ್ತಿ ಬದ್ಕ? ನಂಗೇನು ಬುದ್ಧಿ ಇಲ್ವಲ್ಲ ನನಗೆ ಇನ್ನೊಬ್ಬನ ಗುಟ್ಟಿರೋನ್ಗೆ ಕೊಟ್ಟುಡಕ್ಕೆ? ಹಂಗೆ ಕೊಡೋದಾಗಿದ್ರೆ ಮುದ್ಲಕ್ಷ್ಮಿ ಬಸ್ರಿ ಆದಾಗ ಹತ್ತು ಎಕರೆ ಬರೀಲಿ ಅನ್ಕೊಂಡು ಅವ್ರು ಆಟ ಮಾಡ್ಕೊ ಕೂತ್ಕೊಂಡಾಗಲೇ ಬಾಯಿ ಅನ್ಕಲ್ಲ. ನನ್ನ ಮಗಳ ಹೆಸರು ಬರೀತೀನಿ, ನನ್ನ ಮಗಳ ಹೆಸರು ಇರ್ಲಿ ಅಂತ ನೀನು ಮೋಸನೇ ಮಾಡೋಣ ನಾನು? ಹಾಂ ಹಿಂಗಂತೀಯಲ್ಲ ಸರಿಯಪ್ಪ ನೀನು. ಇನ್ಮೇಲೆ ಚೆನ್ನಾಗಿರ್ಲ ಮಗ. ಹಾಂ ಇನ್ನೆಲ್ಲೂ ಹೋಗ್ಬೇಡ, ಆ ಭಗವಂತ ಒಳ್ಳೇದು ಮಾಡ್ತಾನೆ. ಹಾಂ ನೋಡು, ನೀನು ಎತ್ತಿ ಬೋಸ್ರಿ, ಇನ್ಮೇಲಾರೆ ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ತಿಳುವಳಿಕೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರೋದು ಕಲಿಬೇಕು ಕಣಪ್ಪ, ಹಂಗೆಲ್ಲ ಆಡ್ಬಾರ್ದು.
ಸರಿ ಆಯ್ತು ಕಣವ, ತಪ್ಪಾಯ್ತು. ನನಗೂ ಏನೋ ಅನ್ಕೊಬಿಟ್ಟಿದೆ, ದೊಡ್ಡವನು ದೊಡ್ಡಪ್ಪನೂ ಮುಂಡೆಗೂ ಸರಿಲ್ಲ, ಉಣ್ಣಕ್ಕೂ ಇಕ್ನಿಲ್ಲ ದೊಡ್ಡವ ನನಗೆ ಸರಿಯಾಗಿ. ನಾನು ನಿಮ್ಮ ಮಾತದ ಮೇಲೆ ನಾನು ಅಲ್ಲಿರೋದು ಅನ್ಕೊಂಡು ಹೋದ್ನಾ, ಒಂದೊಂದು ಊರಿಗೆ ಹೋತಲೆ ಊಟವ ಸಾಕಾಗಕ್ಕಿಲ್ಲ.
ಸುಮ್ಕಿರು, ಹೋಗ್ಬೇಡ ಇನ್ನು. ಆ
ಯಪ್ಪ ಇನ್ನು ಹೋಗಕ್ಕಿಲ್ಲ ಕಣಪ್ಪ, ನನಗಂತೂ ಸಾಕಾದಂಗೆ ಆಗ್ಬಿಟ್ಟು.
ಕಂಡವ್ರು ಕಂಡವ್ರೇ, ನಮ್ಮೂರು ನಮ್ಮೂರೇ ಕಲ. ನಿಮ್ಮವ್ವ ಎತ್ತವಳ ನಿನ್ನ ಪೆದ್ನೋ ಪದ್ನೋ ಸಾಕ್ಬೇಕಾದದ್ದು ಅವ್ರ ಕರ್ತವ್ಯ. ಕಂಡವ್ರಿಗೆ ಸಾಕ ಕಾಣೆ ಬರ್ ಬಂದಿದ್ದದ ನಿಮ್ಮ ದೊಡವ ದೊಡ್ಡಪ್ಪಂಗೆ ಸಾಕಕ್ಕೆ? ಬುದ್ಧಿಲ್ಲ ನಿನಗೆ, ಬುದ್ಧಿಲ್ದ ಆಟ ಆಡ್ತೀಯಲ್ಲ. ಇನ್ಮೇಲೆ ಎಲ್ಲೂ ಹೋಗ್ಬೇಡ, ಚಿಂದಂತ ಏರ್ತಿ ಬೇಕಾದಂಗೆ ಬದುಕು ಬಾಳು. ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಆಗಿದ್ದದ? ಯಾವ್ದಕ್ಕೆ ತೊಂದರೆ ಆಗಿದ್ದದು? ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಗಿರ್ದಾನೆ ಬಿಟ್ಟು ಇದ್ಯಾವ ರೋಗ ಅಂದಾರಲ್ಲ ನಿನಗೆ.
ಆಯ್ತು ಬುದು ದೊಡ್ಡವ, ಇನ್ಮೇಲೆ ಎಲ್ಲೂ ಹೋಗಕ್ಕಿಲ್ಲ. ಅವ್ವ ಎಲ್ಲ ಹೆಂಗೆ ಹೇಳ್ತದ ಕೇಳ್ಕೊಂಡು ಇಲ್ಲೇ ಇರ್ತೀನಿ ಕತೆ.
ಓಹೋ, ನೀರು ಈ ಕಡೆ ಎಷ್ಟು ದಿವಸ ಆಯ್ತಪ್ಪ? ಏನು ಕೊಳ್ತೋಗಿದ್ದಿಲ್ಲ?
ಅಯ್ಯೋ ಓತಿದ್ದಿತ್ತಾಯ್ತಾ ನೀರು ಇಕ್ಕೊಂಡು ಅಪರದಿತ್ತಾಯ್ತು, ನೀರು ಕಾಯ್ತು ಅಂದ್ರು ಕಾಯ್ತಾಕಿಲ್ಲ ದೊಡ್ಡವ.
ಓ ಕಾಯಿಸ್ಕೊಡ್ತಾಳೆ ನಿನಗೆ, ಉಯ್ಕೊಂಡು ಬೆಚ್ಚಗೆ ಮನಿಕೋ. ಬಾಣ್ತನ ಮಾಡ್ತೀನಿ ಅನ್ಕೊಂಡು ಕಂಬಳಿ ಮುರುಸ್ ಮನಸ್ತಾಳ ನಿನ್ನ. ಹೇಳಿ ಹೇಗಿಟ್ಟೆ ಬೆಂಕಿ ಅವ್ರು ಮಾಡ್ಕೊಂಡು ಉಣೋದೇ ಕಷ್ಟ, ನಿನಗೆ ಮಾಡಿಕ್ತಿರ್ಲಿಲ್ಲ ಅಣ್ಣನಿಯಾಗಿ. ಹೋಗೋ ಮುಂಡದೆ, ಕಡೆದಲ್ಲಿ ನೀರವೇ ಉಯ್ಕೋಗು ಮಗ, ಹೋಗು. ಕಡೆದಲ್ಲಿ ನೀರು ಕಾದ್ ನಿಂತವೆ, ಇಟ್ಟಾಗಕ್ಕೆ ನೀರು ಇಕ್ಕ ಬಂದ್ಬಿಡೋಗು, ಬಿಡು ಬಿಡು.
ಅಯ್ಯೋ ತಾದವ ಒತ್ತೆ ಸಿಗ್ತದೆ, ಊಟ ಉಣ್ಕೊಬಿಡ್ತೀನಿ. ಆಮೇಲೆ ಬೇಕಾದ್ರೆ ಉಯ್ಕಂದ್ರೆ ಆಯ್ತು ತುಮ್ನೀರು. ಇನ್ನೆಲ್ಲೂ ಹೋಗಕ್ಕಿಲ್ಲ ನಾನು, ಇಲ್ಲೇ ಇರ್ತೀನಿ. ದನ ಕುರಿ ಮೇಯ್ಸ್ಕೊಂಡು ಕತ್ತೆ ಮೇಯ್ಸ್ ಮೇಯ್ಸ್ಕೊಂಡು ಇಲ್ಲೇ ಇರ್ತೀನಿ ಲಕ್ಷ್ಮಿ ಜೊತೆ.
ಹೋಗು ಅಂತ ಯಾರಪ್ಪ ಹೇಳ್ದರು? ಲೋ ಆದ್ರೆ ಮಾಡು, ಆಗ್ಲಿಲ್ಲದ್ರೆ ಮನೇಲಿ ಮನಿಕೋ. ಅವ್ರು ಇವ್ರು ಸವಾಸಕ್ಕೆ ಹೋಗೋದು ಬೇಡ ನೀನು. ಇನ್ನೆಂದ ಬದುಕು ಬಾಡು ದಪ್ಪ ಮಾಡ್ಕೊಂಡ್ರಲ್ಲ ಪಾಪ ಮುಂದಕ್ಕೆ. ಈಗ ನೀನು ಇರ್ತಿ ಬೋಸ್ರಿ, ಮಕ್ಳು ಮರಿ ಅಂತ ಆದ್ಮೇಲಿಂದ ಜವಾಬ್ದಾರಿ ಅನ್ನೋದು ಕಲ್ತ್ಕೋಬೇಕಲ್ಲ ನೀನು. ಇಷ್ಟು ದಿವಸ ಹೆಂಗೋ ಜವಾಬ್ದಾರಿ ಇಲ್ದಂಗೆ ತಿರ್ಕೊಂಡು ನಿಂತ್ಕೊಂಡೆ, ಇನ್ಮೇಲಾರೆ ಜವಾಬ್ದಾರಿ ಅನ್ನೋದು ಬಂದ್ರೆ ಸರಿ ತಾನೆ ನಿನಗೆ?
ಇನ್ಮೇಲೆ ಜವಾಬ್ದಾರಿಯಾಗಿರ್ತೀನಿ ತುಮ್ನೀರವ.
ಸರಿ ಸರಿ, ಇನ್ಮೇಲೆ ಚೆನ್ನಾಗಿರ್ಬೇಕು, ಹಂಗೆಲ್ಲ ಆಡ್ಬೇಡ್ದು ಸರಿಯಾ? ಹೋಗು ಹೋಗು, ಹೇಳಿದ ಮತ್ತೆ ಕೇಳು. ಮೊದಲು ನೀರಿಗೆ ಬಂದ್ಬಿಡಿ ಈಗ, ಅಷ್ಟಕ್ಕೆ ಇಟ್ಟು ಮಾಡ್ತಾಳೆ ಉಣ್ಣಿವಂತೆ.
ಹ್ಞೂ ಸರಿ ಕಣವ ಆಯಿತು.
ಅಕ್ಕ ಹೆಂಗೋ ಕನಕ ನೋಡು, ಹೆಂಗೋ ಈಗ್ಲಾರೆ ಮನೆಗೆ ಬಂದಲ್ಲ. ನಾವು ದೇವ್ರ ದರ್ಶನಕ್ಕೆ ಹೋಗಿ ಸರಿ ಆಯ್ತು ಕನಕ. ಏಳು ಐನೂರು ಮಂದೇವ್ರ ದರ್ಶನಕ್ಕೆ ಹೋಗ್ಬಿಟ್ಟು ಬನ್ನಿ, ಎಲ್ಲ ಒಳ್ಳೇದಾಯ್ತದೆ ಅಂದ್ಬಿಟ್ಟು ನೋಡು ಇವತ್ತು ಬಂದೀವಿ ದರ್ಶನ ಮಾಡ್ಕೊಂಡು ಆಲೆ ಮನೆಗೆ ಬಂದ್ನಲಕ್ಕ. ಹೆಂಗೋ ಕನಕ ಆ ಭಗವಂತ ಒಳ್ಳೇದು ಮಾಡ್ದ. ಅಯ್ಯೋ ಯಾರು ಮಾಡಿದ ಕರ್ಮೋ ದೋಸ್ವೋ, ಇವತ್ತು ಇವತ್ತು ನಮ್ಮ ಮಕ್ಕಳು ನಾವುಗಳು ಅನ್ಭವಿಸ್ಬೇಕಾಗದೆ. ಅದಕ್ಕೆ ಹೇಳೋದು ಕನಕ, ಯಾವತ್ತು ಒಳ್ಳೇದನ್ನೇ ಮಾಡಬೇಕು, ಒಳ್ಳೇದನ್ನೇ ಬಯಸ್ಬೇಕು ಒಬ್ರಿಗೆ ಅಂತ. ಅನ್ಯಾಯವಾಗಿ ಮಾಡಬಾರ್ದು ಮಾಡಕ್ಕೆ ಹೋದ್ರೆ ಆಗಬಾರ್ದೇ ಆಗೋದು ಅಲ್ವಣೆ ಯಾಕ? ಇನ್ನೇನು, ಅಯ್ಯೋ ಹೆಂಗೋ ಒಳ್ಳೇದಾಯ್ತದೆ, ಎಲ್ಲ ಒಳ್ಳೇದಾಯ್ತದೆ ಸುಮ್ಕಿನೆ ಮಗ. ಅಯ್ಯೋ ನೀನೇನು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ, ಸುಮ್ಕಿನೆ ತಲೆ ಯಾಕೆ ಕೆಡ್ಸ್ಕೊಂಡು ಎಲ್ಲ ಸರಿ ಆಯ್ತದೆ. ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ. ನೋಡು ನನ್ನ ಮಗ ಅಲ್ಲವನಲ್ಲ, ಇನ್ನು ಬಂದನೋ ಬಂದನೋ ಇಲ್ವಕ್ಕ ಅಂತ ಅಂತಿದ್ದೆ, ಈಗ ಬರ್ನಿಲ್ವಾ? ಹಂಗೆ ಎಲ್ಲ ಸರಿ ಆಯ್ತದೆ. ಹುಸಿ ತಾಳ್ಮೆ ಒಂದು ತಗೋಬೇಕು ಕಣೆ ಮಗ, ಆಟೆಯ ಇನ್ನೇನು ಇಲ್ಲ ಅಷ್ಟೇ ಕನಕ. ಹೆಂಗೋ ಸದ್ಯಕ್ಕೆ ಬಂದ್ನಲ್ಲ ಬಿಡು, ಹೆಂಗಾರೆ ಅಲ್ಲಿ. ಮಗ ಲಕ್ಷ್ಮಿ, ಬಿರ್ಬಿರು ಮಾಡೋ ಅಡ್ಗೆಯ, ನೀರು ಇಕ್ಕಳಕ್ ಹೋಗೋನೆ, ಮಾಡು ಮಾಡು ನೀರು ಇಕ್ಕಳಕ್ಕೆ ಹೊಟ್ಟೆಸಿ ಅಂತಾನೆ. ಹ್ಞೂ ಇಟ್ಟು ದಿನ ಕಣತೆ, ತಿರಿಕ ಬರ್ತೀನಿ, ಮಾಡು ಒಂಚೂರು ತಲಾರ್ಕೆ ಮಾಡು, ನೀರು ಇಕ್ಕತ್ತವನೆ ನೋಡಲಿ. ಬೆನ್ಗಿನ ಉಚ್ಕೊಡಗು, ಆವತ್ತಿನ ಮುಂಡದು ಬೆನ್ನು ಉಜ್ಜಿಸ್ಕೊಂಡಿದ್ದದ ಇಲ್ವಾ? ಹ್ಞೂ ಸರಿ ಅತ್ತೆ ಆಯ್ತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ಆ ಭಗವಂತನ ದರ್ಶನಕ್ಕೆ ಹೋಗ್ಬಿಟ್ಟು ಬಂದು ದೇವರು ಹೆಂಗೋ ಒಳ್ಳೇದು ಮಾಡ್ತಕಂಡ್ರಪ್ಪ. ನನ್ನ ಮಗ ಹೋಗಲ್ಲಿ ಸೇರ್ಕೊಬಿಟ್ಟನಲ್ಲ, ಇನ್ನು ಬಂದನೋ ಇಲ್ವೋ, ಅವ್ರು ಚಾಡಿ ಮತ್ತೆ ಕಟ್ಕೊಂಡು ಎಲ್ಲಿ ಮನೆ ಹಾಳು ಮಾಡ್ಕೊಬಿಟ್ಟನು, ಎಲ್ಲಿ ಸಂಸಾರ ಹಾಳು ಮಾಡ್ಕೊಬಿಟ್ಟನು ಅಂತ ಅದೇ ಒಂದು ಏತ್ನೆ ಆಗೋಗಿತ್ತು ನನಗೆ. ಸದ್ಯಕ್ಕೆ ದೇವರು ಭಗವಂತ ಕಣ್ಬಿಟ್ಟು ಇವತ್ತು ಎಲ್ಲ ಒಳ್ಳೇದಾಯ್ತು ಕಣ್ರಪ್ಪ. ಹ್ಞೂ ನೋಡಿ ಹೆಂಗೆ ಬಂದವನೇ, ಹೆಂಗೆ ನಾವು ಬರೋದಕ್ಕೆ ಬರಂಗಾಲಿ ಕಣಪ್ಪ ಅನ್ಕೊಂಡು ಬೇಡ್ಕೊ ಬಂದ್ವಾ, ಮನೆಗೆ ಬಂದವನೇ. ಸದ್ಯಕ್ಕೆ ಹೆಂಗೋ ಈಗ್ಲಾರೆ ಇನ್ಮೇಲೆ ಬೆಣ್ಣ ಹೊಟ್ಟೆ ಉರಿಸ್ದಂಗೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು, ನಮ್ಗೆ ಇನ್ನೇನು ಬೇಕು? ಅಯ್ಯೋ ಹೆಂಗೋ ಆ ಭಗವಂತ ಒಳ್ಳೇದು ಮಾಡ್ಕೊಂಡು ಮಕ್ಕಳು ಮರಿಗೆ ಆಯುಸು ಆರೋಗ್ಯ ಕೊಟ್ಕೊಂಡು ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಕೊಂಡು ಹೊಂಟೋಗ್ಬಿಟ್ರೆ ಅಷ್ಟೇ ಸಾಕು ಕಣ್ರಪ್ಪ, ಇನ್ನೇನು ಬೇಡ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ ಮತ್ತೆ, ನಮಸ್ಕಾರ.